ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ನಾವು ಯಾವ ರೀತಿ ಹಾಕಬೇಕು, ಲೇಬರ್ ಕಾರ್ಡ್ scholarship ಮತ್ತು ರೈತ ವಿದ್ಯಾನಿಧಿ, ಸೊ ಈ ಎರಡು ಸ್ಕಾಲರ್ಶಿಪ್ನ ನಾವು ಯಾವ ರೀತಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಅಪ್ಲೈ ಮಾಡಬೇಕು, ಇದು ಯಾರಿಗೆ ಅಪ್ಲೈ ಆಗತ್ತಂತ ಅಂದರೆ ಇನ್ನೂವರೆಗೂ ಎಸ್ ಎಸ್ ಪಿ scholarship ಯಾರು ಹಾಕಿಲ್ಲ ಅಂದರೆ one to ten O B C ಮಕ್ಕಳಿಗೆ ಎಸ್ ಎಸ್ ಪಿ scholarship ತೊಗೊಳ್ತಾನೆ ಇಲ್ಲ. So S S P scholarship one to ten O B C ಮಕ್ಕಳು ಎಸ್ ಎಸ್ ಪಿ scholarship ಹಾಕಿಲ್ಲ, ಅವ್ರಿಗೆ ಇದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಎಷ್ಟೋ ಡಿಗ್ರಿ ಮಕ್ಕಳು ಕೂಡ ಎಸ್ ಎಸ್ ಪಿ scholarship ಹಾಕಿಲ್ಲ, ಡಿಪ್ಲೊಮಾ ಮಕ್ಕಳು ಹಾಕಿಲ್ಲ, ಎಷ್ಟೋ ಜನ ಹಾಕದೇ ಇರೋರಿಗೆ ಮಾತ್ರ ಲೇಬರ್ ಕಾರ್ಡ್ scholarship ಮತ್ತು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತು ನಾವು S S P already apply ಮಾಡಿದ್ದೀವಿ, ನಮಗೆ ಸಿಗಲ್ವಾ ಅಂತ ನೀವು ಕೇಳ್ಬೋದು. ಸೊ ನಿಮಗೂ ಹೇಳ್ತಿದ್ದೀನಿ ಕೇಳಿ, ನೀವು ಮತ್ತೆ ಸಪ್ರೇಟಾಗಿ ಲೇಬರ್ ಕಾರ್ಡ್ scholarship ಮತ್ತು ರೈತ ವಿದ್ಯಾನಿಧಿಗೆ ಹಾಕೋದು ಅವಶ್ಯಕತೆ ಇಲ್ಲ. ಎಸ್ ಎಸ್ ಪಿ ಹಾಕಿದವ್ರಿಗೆ ಆಟೋಮೆಟಿಕ್ಲಿ ನೀವು ರೈತ ವಿದ್ಯಾನಿಧಿ ಅಥವಾ ಲೇಬರ್ ಕಾರ್ಡ್ ಎರಡೂ ಎಲಿಜಿಬಲ್ ಇದ್ದರೆ ನಿಮಗೆ ಬಂದೇ ಬರುತ್ತೆ. ಸೊ ನೀವು ಮತ್ತೆ ಸಪ್ರೇಟಾಗಿ ಹಾಕೋ ಅವಶ್ಯಕತೆ ಇರಲ್ಲ. ಯಾರು ಮತ್ತೆ ಸ್ಕಾಲರ್ಶಿಪ್ನ ನೀವು ಹಾಕಿಲ್ಲ ಅಲ್ವಾ ಲೇಬರ್ ಕಾರ್ಡ್ ಮತ್ತು ರೈತ ವಿದ್ಯಾನಿಧಿನ, ಅಂದರೆ ಇವಾಗ ಎಸ್ ಎಸ್ ಪಿ ಹಾಕದೇ ಇರೋರ್ಗೆ ಹೇಳ್ತಿದ್ದೀನಿ, one to ten O B C ಮಕ್ಕಳಿಗಂತೂ ಒಬ್ರೊಬ್ರಿಗೂ ಕೂಡ ಅಪ್ಲಿಕೇಶನ್ ಎಸ್ ಎಸ್ ಪಿ ತಗೊಳ್ತಾ ಇಲ್ಲ, ಅಂದರೆ ಜಾತಿ ಆದಾಯ ಸೇವ್ ಆಗ್ತಾ ಇಲ್ಲ, ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಇಲ್ಲ. ಸೊ ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಮೈನಾರಿಟಿದವ್ರಿಗಂತೂ ಕಾಮನ್ ಆಗಿ ಜಾತಿ ಆದಾಯ ಸೇವ್ ಆಗ್ತಿದೆ, ಎಸ್ ಎಸ್ ಪಿ ತಗೊಳ್ತಿದೆ ಒನ್ ಟು ಟೆನ್ ಮಕ್ಕಳಿಗೆ. ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಮತ್ತು ಡಿಗ್ರಿ ಕಲಿತು ಇಂಜಿನಿಯರಿಂಗ್ ಕಲಿತು ಎಷ್ಟೋ ಜನ ಅವ್ರಿಗೂ ಕೂಡ ಪ್ರಾಬ್ಲಮ್ ಬರ್ತಾಯಿದ್ರೆ ಅವ್ರದ್ದು ಅವರು ಕೂಡ ರೈತ ವಿದ್ಯಾನಿಧಿ ಕೂಡ ಹಾಕ್ಬೋದು, ಅಂದರೆ ಎಸ್ ಎಸ್ ಪಿ ಹಾಕಲಿಲ್ಲ ಅಂದರೆ. ಸೊ ಇವಾಗ ನಾವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಅದೇನು ದೊಡ್ಡ ವಿಚಾರ ಅಲ್ಲ, ನಾನು ಇದನ್ನು ಯಾವ ರೀತಿ ಹೇಳ್ತಿದ್ದೀನಿ ಅಂತ ಜಸ್ಟ್ ಥಿಂಕ್ ಮಾಡಿ ಸಾಕು. ನೀವು ನಾರ್ಮಲಾಗಿ ಲಾಗಿನ್ ಆಗ್ತೀರಾ. ಸೊ ಲಾಗಿನ್ ಆಗಿಬಿಟ್ಟು ನಿಮ್ಮ ಪರ್ಸನಲ್ ಡೀಟೇಲ್ಸ್ ಎಲ್ಲ ಫಿಲಪ್ ಮಾಡ್ತೀರಾ, ಅಂದರೆ ಪರ್ಸನಲ್ ಡೀಟೇಲ್ಸ್ ಫಿಲಪ್ ಮಾಡಿ ಜಾತಿ ಆದಾಯ ಡೀಟೇಲ್ಸ್ ಫಿಲಪ್ ಮಾಡೋ ಕಡೆ ಆರ್ ಡಿ ನಂಬರ್ ಎಲ್ಲ ಹಾಕ್ತೀರಲ್ವಾ. ಸೊ ನಿಮ್ಮ ಹತ್ತಿರ ಜಾತಿ ಆದಾಯ ಪ್ರಮಾಣ ಪತ್ರ ಇದೆಯೇ ಅಂತ ಅಲ್ಲಿ ಕೇಳತ್ತೆ. ನೀವೇನು ಮಾಡ್ತೀರಾ, ಎಸ್ ಇದೆ ಅಂತ ಟಿಕ್ ಮಾಡಿ ಆರ್ ಡಿ ನಂಬರ್ ಎಲ್ಲ ಹಾಕ್ತೀರಾ. ಸೊ ಯಾರ್ದು ಒನ್ ಟು ಟೆನ್ ಮಕ್ಕಳು ಒ ಬಿ ಸಿ ಮಕ್ಕಳದು ಜಾತಿ ಆದಾಯ ಸೇವ್ ಆಗ್ತಿಲ್ಲ ಅವರೆಲ್ಲ, ಅವ್ರಿಗೆ ಹೇಳ್ತಿದ್ದೀನಿ ಯಾವ ರೀತಿ ಮಾಡ್ಬೇಕಂತ ಅಂದರೆ ನೀವು ಇದೆ ಅಂತ ಹಾಕಬೇಡಿ. ಯಾಕಂದರೆ ಇದೆ ಅಂತ ಹಾಕಿ ಆರ್ ಡಿ ನಂಬರ್ ಹಾಕಿ ನೀವು ಸೇವ್ ಕೊಟ್ಟು ಈ ವರ್ಷ ನೀವು ಸಬ್ಮಿಟ್ ಮಾಡಿ ಅಪ್ಲಿಕೇಶನ್ ಹಾಕ್ಲಿಕ್ಕಾಗಲ್ಲ. ಸೊ ಒ ಬಿ ಸಿ ಮಕ್ಕಳಿಗೆ ಮಕ್ಕಳು ಗಮನದಲ್ಲಿ ಇಟ್ಕೊಳ್ಳಿ, ನಿಮ್ಮ ಹತ್ತಿರ ಜಾತಿ ಆದಾಯ ಇದೇನಂತ ಕೇಳುತ್ತೆ, ನೀವು ಇಲ್ಲ ಅಂತ ಹಾಕಿ. ಇಲ್ಲ ಅಂತ ಹಾಕಿದ ತಕ್ಷಣ ಕೆಳಗಡೆ ನಿಮಗೆ ಲೇಬರ್ ಕಾರ್ಡ್ ರೈತ ವಿದ್ಯಾನಿಧಿ ಇಲ್ಲಾಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅಲ್ಲಿ ನಿಮಗೆ ಶೋ ಆಗುತ್ತೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದರೆ ಜಾತಿ ಆದಾಯ ಇಲ್ಲ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮಗೆ ಕ ಡೈರೆಕ್ಟಾಗಿ ಬಂದುಬಿಡುತ್ತೆ ಅಲ್ಲಿ ನೀವು ಲೇಬರ್ ಕಾರ್ಡ್ ಅಥವಾ ರೈತ ವಿದ್ಯಾನಿಧಿಗೆ ಎಲಿಜಿಬಲ್ ಇದ್ದೀರಾ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಕೆಳಗಡೆ ಆರ್ ಡಿ ನಂಬರ್ ಕೇಳುತ್ತೆ. ಸೊ ಆ ಆರ್ ಡಿ ನಂಬರ್ ಏನಿದೆ ಅಲ್ಲ, ಅಲ್ಲಿ ಹಾಕ್ಬೇಕು ಅನ್ನೋದೇನು ಕಂಪಲ್ಸರಿ ಇಲ್ಲ, ಅದೇನು ಮ್ಯಾಂಡೇಟರಿ ಇಲ್ಲ. ಹಾಕೋದಿದ್ರೆ ಹಾಕಿ, ಇಲ್ಲ ಹಾಕ್ಬೇಕು ಅನ್ನೋದು ಇಲ್ಲ. G M G M candidate ಕೂಡ ಇದನ್ನು ಅಪ್ಲೈ ಮಾಡ್ಬೋದು. So S C S T ಅವ್ರಿಗೆ, ಮೈನಾರಿಟಿದವ್ರಿಗೆ ನಾರ್ಮಲ್ ಆಗಿ ಜಾತಿ ಆದಾಯ ಸೇವ್ ಆಗ್ತಿದೆ. ನೀವು ಎಸ್ ಎಸ್ ಪಿ scholarship ಹಾಕಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಈ ಒ ಬಿ ಸಿ ಮಕ್ಕಳಿಗೆ ಆಗ್ತಾ ಇಲ್ಲ. ಸೊ ಆಗ್ತಾ ಇಲ್ಲ ಅಂದ್ಬಿಟ್ಟು ನಾವು ಡೈಲಿ ಟ್ರೈ ಮಾಡಿದ್ರು ಆಗ್ತಾ ಇಲ್ಲ ಅಂದ್ಬಿಟ್ಟು ಡೇಟ್ ಮುಗಿದ ಮೇಲೆ ಹಾಕ್ಲಿಕ್ಕೆ ಹೋದ್ರೆ ಈ ಕಡೆ ಆ scholarship ಇಲ್ಲ, ಈ scholarship ಇಲ್ಲ. ಈ ರೀತಿ ಆಗೋ ಬದಲು ನಿಮ್ಮ ಹತ್ತಿರ ಜಾತಿ ಆದಾಯ ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಲೇಬರ್ ಕಾರ್ಡ್ ರೈತ ವಿದ್ಯಾನಿಧಿ ಅಂತ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ ನಾರ್ಮಲ್ ಆಗಿ ಏನು ಪ್ರೊಸೆಸ್ ಇದೆ ಅಲ್ವಾ, ಅಂದ್ರೆ ವೈಯಕ್ತಿಕ ಡೀಟೇಲ್ಸ್ ಎಲ್ಲ ಫಿಲಪ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ, ನಿಮ್ಮ scholarship ಮುಗಿದು ಹೋಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಸಿಂಪಲ್ ಆಗಿ ಎಸ್ ಎಸ್ ಪಿ scholarship ಯಾರು ಹಾಕಿಲ್ಲ ಅವ್ರು ಹೋಗ್ಬಿಟ್ಟು ನಾರ್ಮಲಾಗಿ ಫಿಲಪ್ ಮಾಡಿ. ಅಷ್ಟಕ್ಕೂ ಗೊತ್ತಾಗಿಲ್ಲ ಅಂತಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅಲ್ಲಿ ಜಾಯ್ನ್ ಆಗಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ನಾನು ಅದಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಅಂತ ಹೇಳ್ಕೊಡ್ತೀನಿ. ಏನಿಲ್ಲ, ಸಿಂಪಲ್ ಫ್ರೆಂಡ್ಸ್, ಇನ್ನೊಂದ್ಸಲ ಹೇಳ್ತೀನಿ. ಜಾತಿ ಅದೇ ಇದೇನಾ ಅಂತ ಕೇಳುತ್ತೆ, ಇಲ್ಲ ಅಂತ ಸೆಲೆಕ್ಟ್ ಮಾಡಿಕೊಂಡು ರೈತ ವಿದ್ಯಾನಿಧಿ ಲೇಬರ್ ಕಾರ್ಡ್ ಅಂತ ಕೇಳುತ್ತೆ, ಎರಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೇ ಲೈನಲ್ಲಿ ಎರಡು ಇರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ, ಡೀಟೇಲ್ಸ್ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿ, ಮುಗೀತು ಅಷ್ಟೇ, ಮತ್ತೇನಿಲ್ಲ, ಸಿಂಪಲ್. ಯಾಕಂತಂದ್ರೆ ಇನ್ನೂ ಎಷ್ಟು ಜನ ಜಾತಿ ಆದಾಯ ಇದೇನಾ ಅಂತ ಸೆಲೆಕ್ಟ್ ಮಾಡ್ಕೊಂಡು ಫಿಲಪ್ ಮಾಡ್ತಾ ಇದ್ದೀರಾ, ತಪ್ಪೇನಿಲ್ಲ, ಬಟ್ ಅದು ಸೇವ್ ಆಗ್ತಿಲ್ಲ, ಸರ್ವರ್ ಇಶ್ಯೂನು ಅಥವಾ ಒ ಬಿ ಸಿದವ್ರಿಗೆ ಬಿಟ್ಟಿದಾರೋ ಇಲ್ವೋ ಅನ್ನೋದೇ ಇನ್ನೂ ಕನ್ಫರ್ಮ್ ಆಗಿಲ್ಲ ಗೌರ್ಮೆಂಟ್ ಕಡೆಯಿಂದ, ಎಸ್ ಎಸ್ ಪಿ ಕಡೆಯಿಂದ. ಸೊ ಒನ್ ಟು ಟೆನ್ ಮಕ್ಕಳಿಗೆ ಇದು ಒ ಬಿ ಸಿ ಮಕ್ಕಳಿಗೆ ಸ ಪ್ರಾಬ್ಲಮ್ ಫೇಸ್ ಮಾಡ್ತಿರೋದ್ರಿಂದ ನೀವು ಜಾತಿ ಆದಾಯ ಇಲ್ಲ ಅಂತ ಸೆಲೆಕ್ಟ್ ಮಾಡಿಕೊಂಡು ರೈತ ವಿದ್ಯೆ ವಿದ್ಯಾನಿಧಿ ಮತ್ತು ಲೇಬರ್ ಕಾರ್ಡಿಗೆ ಎಲಿಜಿಬಲ್ ಇರ್ತೀರ, ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಿ, ಓಕೆನಾ? Very simple. ನನ್ನ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಗೊತ್ತು. ಏನಕ್ಕಂತ ಅಂದರೆ ಎಷ್ಟು ಜನಕ್ಕೆ ಇದು ವಿಚಾರಣೆ ಗೊತ್ತಿರಲ್ಲ, ಈ ಕೂಡಲೇ ಹೋಗಿ ಬೇಗ ಬೇಗ ಅಪ್ಡೇಟ್ ಮಾಡ್ಕೊಳ್ಳಿ, ಸಬ್ಮಿಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ವಾಟ್ಸಪ್ನಲ್ಲಿ ಗ್ರೂಪ್ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ನಂಬರ್ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಓಕೆ, thank you friends. ನಾನು ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.